ಜತ್ತೆರ ಮಿತ್ತಿರ್ದ ವೈಕುಂಠರ್ದು ನಾರಾಯಣ ದೇವಿರು ಆಜಿ ಎಸಲದ ಮೂಜಿ ತಾಮರ ಪೂಟು ಮಾನಿಯಾದ ಉದಿಯಾಯರು ಜಲಸ ಜಲಕ ಸಿಂಗಾರಾಯರು ಮೈಲ ಮಾತೆರು ಮಡಿತುತ್ತಿರು ಆಜಿ ಪುಂಜಿ ಜಾತಕ ಪತಿರು ಗಂಧನಾಮ ಪಾಡ್ಯಂದ್ಯರು ಸರ್ವದಾನ ಕೊರ್ಪಿನ ಬಲೀಂದ್ರನ ಅರಮನೆ ಒವ್ವೊಂದು ನಾಡೊಂದು ಬತ್ತಿರು. ಆ ಪೊರ್ತುಗಾನಗ ಬಲೀಂದ್ರೆ ನಾಮಂದ ಸುದೆ ಬರಟು ಹೋಮ ನೇಮನ ಮಲ್ತೊಂದಿತ್ತೆ. ಬತ್ತಿನಂಚಿನ ಮಾಲಿನೇನ್ ತೂದು ಬಾಲೀಂದ್ರೆ ದಿರ್ಕಲಕದು ಅಡ್ಡ ನೀಟ ಬೂರೊಂದು ಕೇನುವೆ ಏರು ಮಾನಿಲ್ ನಿಕುಲು ಒಲ್ತು ಬತ್ತಿನಕುಲು ಇಡನಟ್ಟ ಬರಂದಿನಕುಲು ಇನಿ ಒಲ್ತುರ್ದು ಬತ್ತರು ಅಕ್ಕ ಸೊದ್ದು ತಿರ್ತು ಜತ್ತರ ಭೂಮಿ ಒಡಿತದು ಬತ್ತರ ಮುಂಡೋಡು ಬರಪಿನಂಚಿನ ಬೆರ್ಮದೇವರ ಮೂಜಿ ಕಣ್ಣದ ಈಶ್ವರ ದೇವರ ನಾಲ್ಕೈತ ನಾರಾಯಣ ದೇವರ ಪಗಿಲು ದೇವರ ಅಂದು ಕೇನ್ನಂಚಿನ ಪೊರ್ತುರು ಮಾನಿಲು ಪಂತೇರು. ಬಲಿಯೇಂದ್ರ ಈ ಪಂತಿನಂಚಿನ ವಾ ದೇವರಲ ಇಂಕುಲತ್ತು ಆಂಡ ಸರ್ವದಾನ ಕೊರ್ಪಿನ ಬಲೀಂದ್ರನ ಅರಮನೆ ಉಂಡು ಒಂದು ಕೇಂದ್ರ ಕೇನ್ಯನು ಕೊರ್ಪಿನಂಚಿನ ಆಯನ ಪೋದು ಆಯನವಳು ದಾನ ಕೇನುಡು ಪನ್ಪಿನಂಚಿನ ಆಸಿರು ಬತ್ತಾಂದು ಪನ್ಪಿನಂಚಿನ ಪೊರ್ತುಡು ಬಲಿಯೇಂದ್ರ ಸಂತೋಷಡು ಮಾನಿಲ ಕೇನುವೆ ಮಾನಿಲ ನಿಗಲಿಗೆ ದಾದ ಬೋಡು ನುಪ್ಪು ದಾನ ಬೋಡಿ.